ನಂಗಂತೂ handmade gifts ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಇದೆ. ನಾನು ಇಷ್ಟೊಂದು ಖುಷಿಯಾಗಿದ್ದೀನಿ ಅಂದರೆ ಅದು ತುಂಬ ಚೆನ್ನಾಗಿರುತ್ತೆ ಅಂತ. ಅಂದು thank you so much. ಇವಾಗಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಿದ್ದೀನಿ ನಿನ್ನ. Love you. ಇಷ್ಟು ಎಫರ್ಟ್ ನನಗೋಸ್ಕರ ಅವಳು ಹಾಕಿರೋದಂತೂ ಇಲ್ಲಿ ನಾನು ಯಾವಾಗೂ ಖುಷಿಯಾಗಿರೋಕ್ಕೆ ಟ್ರೈ ಮಾಡ್ತೀನಿ, ನನ್ನ ಜೊತೆ ಇರೋರ್ನು ಖುಷಿಯಾಗಿ ಇಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಯಾವ ನಾನು ಒಂಥರ ಡಿಫ್ರೆಂಟ್ ಪರ್ಸನ್. ನಾನಂದರೆ ಏನಾದರೂ ಅನ್ಸಿದ್ರೆ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಈವನ್ ನಾನು ಹೋಟೆಲ್ಗೆ ಹೋದ್ರು ಅಷ್ಟೇ, ನನಗೆ ಊಟ ಇಷ್ಟ ಆಗಿಲ್ವಾ, ಇದು ಚೆನ್ನಾಗಿರಲಿಲ್ಲ ಅಂತ ಅಲ್ಲೇ ಹೇಳ್ಬಿಡ್ತೀನಿ. ನನಗೆ ಏನು ಅನ್ಸುತ್ತೆ ಅದನ್ನ ನಾನು ಫಿಲ್ಟರ್ ಇಲ್ಲದೆ ಡೈರೆಕ್ಟಾಗಿ ಮಾತಾಡ್ತೀನಿ. ಸಡನ್ಲಿ ರಿಯಾಕ್ಟ್ ಮಾಡಿಬಿಡ್ತೀನಿ ಏನಾದರೂ ಅನ್ಸಿದ್ರೆ. ಅವ್ರದ್ದು ಬೇಗ ಮದುವೆ ಆಗಲಿ, ನಾವು ಬೇಗ ಮದುವೆಲಿ ಹೋಗಿ ಎಂಜಾಯ್ ಮಾಡೋಣ ಅಂತ. ಬೇಗ ಮದುವೆ ಆಗದೆ ಬೇಗ ಮದುವೆ ಆಗದೆ ನಮ್ಮ ಗಾಲೆ ಮಗು ಆಯ್ತು ಇಬ್ರಿಗೆ, ನೀವೇನೋ ಮದುವೆ ಆಗಿಲ್ಲ ಅಂತ
ಇರೋದು. ಇಲ್ಲಿ ನೋಡಿ, ಇಷ್ಟರಿಂದ ಮಾಡಿದ್ದಾರೆ. ಬೆಸ್ಟ್ ಮಮತಾ ಮ್ಯಾಮ್ ಅಂತ.
ನನಗೆ ನನ್ನ ಹಸ್ಬೆಂಡ್ ಕೂಡ ನನಗೆ ಫಸ್ಟ್ ಟೈಮ್ ಒಂದು ಲವ್ ಲೆಟರ್ ಕೊಟ್ಟಿದ್ದರು. ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ ನಾನು ನನಗೆ ಬಂದಿರುವಂಥ handwritten gifts and handmade ಗಿಫ್ಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ handmade gifts ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇಷ್ಟೇ ದೊಡ್ಡ ಗಿಫ್ಟ್ ಬರಬೇಕು ಆ ಥರ ಏನು ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. ಒಂದು ಸಣ್ಣದಾಗಿ ಏನೋ ಒಂದು ಚೀಟಿಯಲ್ಲಿ ಬರ್ಕೊಟ್ರು ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ನಾನು ಹ್ಯಾಂಡ್ ರಿಟನ್ ಥಿಂಗ್ಸ್ನ ತುಂಬ ಇಷ್ಟಪಡ್ತೀನಿ. ಇವಾಗ ಸದ್ಯಕ್ಕೆ ನನ್ನ ಹತ್ರ ಇರುವಂಥ ಮನೆ ಕ್ಲೀನ್ ಮಾಡ್ತಾಯಿದ್ದೆ, ಆವಾಗ ನನಗೆ ಕೆಲವೊಂದು ವಸ್ತುಗಳು ಸಿಕ್ತು. ಅದನ್ನು ನೋಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಆ ಥಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೂ ಯಾರಿಗಾದರೂ handwritten gifts, handmade gifts ಇಷ್ಟ ಆದರೆ ಕಮೆಂಟ್ ಮಾಡಿ. ಸೊ ಬನ್ನಿ ಇವಾಗ ನೋಡೋಣ ನನಗೆ ಬಂದಿರೋ ಗಿಫ್ಟ್ಸ್ನ. ಇಲ್ಲಿ ನೋಡಿ, ಫಸ್ಟು ನನಗೆ ಇದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟವಾದ ಹ್ಯಾಂಡ್ಮೇಡ್ ಗಿಫ್ಟ್ ಅನ್ಬೋದು. ಇದನ್ನ ನನ್ನ ಕ್ಲೋಸ್ ಫ್ರೆಂಡ್ ನಂದಿನಿ ಅಂತ ಅವಳು ನನಗೆ ಕೊಟ್ಟಿದ್ದು. I didn't even expect ಈ ಥರ ಅವಳು ನನಗೆ ಕೊಡ್ತಾಳೆ ಅಂತ. ಜಸ್ಟ್ ನಂದು ಬಿ ಎಡ್ ಸ್ಟಾರ್ಟ್ ಆಗಿ ಒಂದು ತ್ರೀ ಮಂತ್ಸ್ ಆಗಿತ್ತಷ್ಟೇ. ದಟ್ ಆವಾಗ ನನ್ನ ಬರ್ಡೇಯಲ್ಲಿ ಅವಳು ನನಗೆ ಸರ್ಪ್ರೈಸ್ ಆಗಿ ಈ ಗಿಫ್ಟ್ನ ತಂದುಕೊಟ್ಟಾಗ ನನಗಂತೂ ಎಷ್ಟು ಖುಷಿ ಆಯಿತು ಅಂದರೆ, ಆ ಖುಷಿನ ನನಗೆ ಇವಾಗಲೂ ನನ್ನ ಮೂಮೆಂಟ್ನ ನೆನೆಸ್ಕೊತಾ ಇದ್ದೀನಿ. ಸೊ ನೋಡೋಣ ಬನ್ನಿ ಅದು ಎಷ್ಟು ಚೆನ್ನಾಗಿದೆ. ನಾನು ಇಷ್ಟೊಂದು ಖುಷಿಯಾಗಿದ್ದೀನಿ ಅಂದರೆ ಅದು ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಕೋತೀರಾ ಅಲ್ವಾ? ಇವಾಗ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಇಲ್ಲಿ ನೋಡಿ. ಸೊ ಇಲ್ಲಿ ನಂದು ಬರ್ಡೇಗೆ ಕೊಟ್ಟಿದ್ದು. ಸೊ ಇಲ್ಲಿ ನೋಡಿ, ಅವಳು ಬರೆದಿದ್ದಾಳೆ ವಿಶ್ ಹ್ಯಾಪಿ ಬರ್ಡೇ ಮಮ್ಮಿ ಅಂತ. ಆ್ಯಂಡ್ ಇಲ್ಲಿ ಒಂದು ನಂದು ಫೋಟೋ ಹಾಕಿದ್ದಾಳೆ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಹಾರ್ಟ್ದು ಎಲ್ಲ ಹಾಕಿದ್ದಾಳೆ. ಆ್ಯಂಡ್ ಇದು ಆ್ಯಕ್ಚುಲಿ ಫಸ್ಟ್ ಪೇಜೇ ನೋಡಿ ಎಷ್ಟು ಚೆಂದ ಇದೆ ಅಲ್ವಾ? ಇನ್ನು ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಂದರೆ ನಿಮಗೂ ಕೂಡ ಇಷ್ಟ ಆಗುತ್ತೆ ಇದು. ಗ್ಯಾರಂಟಿ ನೀವು ಕಮೆಂಟ್ ಮಾಡ್ತೀರಾ ಚೆನ್ನಾಗಿದೆ ಅಂತ ಅಂತ ನನಗೆ ಗೊತ್ತು. ಆ್ಯಂಡ್ ಲೈಕ್ ಕೂಡ ಮಾಡ್ತೀರಾ. ಆ್ಯಂಡ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ನೋಡಿ, ಇದು ಬಂದು ಸೆಕೆಂಡ್ ಪೇಜಲ್ಲಿ. ಇದು ನೋಡಿ ಅಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ಡಿಸೈನ್ ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಅವಳದು ಫೋಟೋ ಇದೆ, ಇಲ್ಲಿ ನಂದು ಫೋಟೋ ಇದೆ, ಮಧ್ಯದಲ್ಲಿ ಹಾರ್ಟ್ ಬೀಟ್ದು ಥ್ರೆಡ್ಡಲ್ಲಿ ಡಿಸೈನ್ ಮಾಡಿದ್ದಾಳೆ. ಇದನ್ನು ಮಾಡೋಕ್ಕೆ ಅವಳು ಆಲ್ಮೋಸ್ಟ್ ಟ್ವೆಂಟಿ ಡೇಸ್ ತೊಗೊಂಡ್ಲಂತೆ. ಅವಳಿಗೆ ನನಗೆ ಹ್ಯಾಂಡ್ ರಿಟನ್ ಇಷ್ಟ ಅಂತ ಗೊತ್ತಾಗಿ ಹ್ಯಾಂಡ್ಮೇಡ್ ಗಿಫ್ಟ್ ಮಾಡಿಕೊಡ್ಬೇಕು ಅಂತ ಅವಳನ್ನ ಇಷ್ಟು ಎಫರ್ಟ್ ಆಗಿ ಮಾಡಿದ್ಲಲ್ಲ. ಅದರಲ್ಲೂ ಆವಾಗ ನಮಗೆ ಮೈಕ್ರೋ ಟೀಚಿಂಗ್ ನಡೀತಿತ್ತು. ಅಷ್ಟು ಬ್ಯುಸಿ ಶೆಡ್ಯೂಲಲ್ಲೂ ಎಷ್ಟು ಚೆಂದ ಗಿಫ್ಟ್ನ ನನಗೆ ಕೊಟ್ಟಿದ್ದು ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. Thank you Nandu, thank you so much. ಇವಾಗಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಿದ್ದೀನಿ ನಿನ್ನ. Love you. ಎಷ್ಟು ಚೆಂದ ಇದೆ ಅಲ್ವಾ ಇದು? ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತು ನನಗೆ ತಂದು ಕೊಟ್ಟಾಗ. ಹಾಗೆ ಬನ್ನಿ ನೆಕ್ಸ್ಟ್ ನೋಡೋಣ. ಇಲ್ಲಿ ನೋಡಿ, ಅವಳು ನೆಕ್ಸ್ಟ್ ಪೇಜಲ್ಲಿ ಈ ಥರ ಮಾಡಿದ್ದಾಳೆ, ಫ್ರೆಂಡ್ಸ್ ಫಾರ್ ಅವರ್ ಅಂತ.
ಇದನ್ನು ನಾನು ತುಂಬ ಸರಿ ತೆಗ್ದು ತೆಗ್ದು ನೋಡ್ತಾ ಇರ್ತೀನಿ, ಅದಕ್ಕೆ ಇದು ಹೀಗಾಗಿದೆ ಅಷ್ಟೇ. ಇದು ಫ್ರೆಂಡ್ಸ್ ಆ್ಯಂಡ್ ಫಾರ್ ಎವರ್. ನನ್ನ ಹತ್ರ ತುಂಬ ಗಿಫ್ಟ್ಸ್ ಕಲೆಕ್ಷನ್ ಆಗಿದೆ, ಬಟ್ ಎಲ್ಲ ತುಂಬ ಜನ ಕೊಟ್ಟಿದ್ದಾರೆ. ಬಟ್ ಇದುವರೆಗೂ ನನಗೆ ಬೆಸ್ಟ್ ಗಿಫ್ಟ್ ಅಂದರೆ ಇದೆ ಅಂತಲೇ ಹೇಳ್ಬೋದು. ನನಗೆ ಈ ಥರ ಗಿಫ್ಟ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇಲ್ಲಿ ಅವಳು ಏನು ಬರೆದಿದ್ದಾಳೆ ನೋಡಿ, bright like a star in your future dear ಅಂತ ಬರೆದಿದ್ದಾಳೆ. And open this heart it's aids our friendship ಅಂತಿದೆ. ಸೊ ನೋಡೋಣ ಬನ್ನಿ ಏನು ಹೇಳಿದ್ದಾಳೆ ಅಂತ. ಇಲ್ಲಿ ಇಲ್ಲಿ ಕೂಡ ನನ್ನ ಫೋಟೋ ಹಾಕಿದ್ದಾಳೆ. ನನಗೆ ಫೋಟೋಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನೀವು ನನ್ನ ಪ್ರೀವಿಯಸ್ ವೀಡಿಯೋಸ್ ಎಲ್ಲ ನೋಡಿದರೆ ಗೊತ್ತೇ ಇರುತ್ತೆ. ಇಲ್ಲಿ ನೋಡಿ ಏನು ಬರೆದಿದ್ದಾಳೆ ನೋಡೋಣ. Because of you I laugh a little harder, cry a little less and smile a lot more and enjoy the most dear ಅಂತ. ಅಂದರೆ ನನ್ನಿಂದ ಅವಳು ತುಂಬ ನಕ್ಕಿದ್ದಾಳೆ, ಕಡಿಮೆ ಅತ್ತಿದ್ದಾಳೆ ಅಂತ ಬರ್ದಿದ್ದಾಳೆ. ಅದನ್ನ ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಇಲ್ಲಿ ಕೂಡ ಒಂದು ಫೋಟೋ ಹಾಕಿದ್ದಾಳೆ, ನಂದು ಮತ್ತು ಅವಳದು. ಇದು ಬಂದು ಟೂ ತೌಸಂಡ್ ನೈನ್ಟೀನಲ್ಲಿ ಕ್ರಿಸ್ಮಸ್, ಫಸ್ಟು ನಾನು ಬಿ ಎಡ್ ಜಾಯ್ನ್ ಆದಾಗ ಕ್ರಿಸ್ಮಸ್ ಆಗಿದ್ದಾಗ ನಮ್ಮದು ಕ್ರಿಶ್ಚಿಯನ್ ಕಾಲೇಜ್ ಆಗಿರೋದ್ರಿಂದ ಅಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಆ ವಿಡಿಯೋ ಇದು, ಸಾರಿ ಆ ಫೋಟೋ ಇದು. ನೋಡೋಣ ಇಲ್ಲಿ ಏನು ಬರೆದಿದ್ದಾಳೆ. You and I have more than a friends, we are like a really small gang. ಅಂದರೆ ಟೂ ಮೆಂಬರ್ಸ್ ಇದ್ದರೂ ನಾವು ಒಂಥರ ಗ್ಯಾಂಗ್ ಥರ ಇದ್ವಿ, ಆ ಥರ ಬರೆದಿದ್ದಾಳೆ. ಸೊ ನಂಗೆ ಸಿಕ್ಕಾಪಟ್ಟೆ ಖುಷಿ ಈ ಥರ ಅವಳು ನನಗೋಸ್ಕರ ಏನೋ ಎಫರ್ಟ್ ಹಾಕಿ ಮಾಡಿದ್ದಾಳೆ. ಆ್ಯಂಡ್ ಅದು ಎಷ್ಟು ಚೆಂದ ಇದೆ ನೋಡಿ. ಅದು ನಾನು ಅವಳು ನನಗೆ ಮಾಡಿದ್ದಾಳೆ, ನಂಗೆ ಇಷ್ಟ ಅಂತ ಹೇಳ್ತಾ ಇಲ್ಲ, ನೀವೇ ನೋಡಿ ತುಂಬ ಚೆನ್ನಾಗಿದೆ ಅಲ್ವಾ ಈ ಹ್ಯಾಂಡ್ಮೇಡ್ ಗಿಫ್ಟು. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಮೆಸೇಜ್ದು ಸಿಂಬಲ್, ಇಮೇಲ್ ಸಿಂಬಲ್ ಹಾಕಿದ್ದಾಳೆ. ಎಷ್ಟು ಇದು ನಿಜ ಈ ಥರ ಎಲ್ಲ ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ನಾನು ಕೂಡ ತುಂಬ ಮಾಡಿದ್ದೀನಿ ಈ ಥರ ಗಿಫ್ಟ್ಸ್ ಎಲ್ಲ. ಇಷ್ಟು ಎಫರ್ಟ್ ನನಗೋಸ್ಕರ ಅವಳು ಹಾಕಿರೋದಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಇಲ್ಲಿ ನೋಡಿ, I have message for you ಅಂತ ಹಾಕಿದ್ದಾಳೆ. ಸೊ ಇಲ್ಲಿ ಆ್ಯಕ್ಚುಲಿ ನೋಡಿ, ಜಾಯ್ಫುಲ್ ಪರ್ಸನ್ ಅಂತ ಹಾಕಿದ್ದಾಳೆ ನನಗೆ. ಸೊ ನಾನು ಯೂಸ್ವಲಿ ನಾನು ಯಾವಾಗೂ ಖುಷಿಯಾಗಿರೋಕ್ಕೆ ಟ್ರೈ ಮಾಡ್ತೀನಿ, ನನ್ನ ಜೊತೆ ಇರೋರನ್ನೂ ಖುಷಿಯಾಗಿ ಇಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಯಾವಾಗೂ ನಗ್ನಗ್ತಾ ಇರ್ತೀನಿ. ಹಾಗಂತ ನನಗೇನು ಸಮಸ್ಯೆಗಳಿಲ್ಲ, ಪ್ರಾಬ್ಲಮ್ಸ್ ಇಲ್ಲ, ಏನೂ ಇಲ್ಲ ಅಂತ ಅಲ್ಲ. ಬಟ್ ನನಗೂ ಕೆಲವೊಂದು ನೋವುಗಳಿದೆ, ಎಲ್ಲ ಇದೆ. ಬಟ್ ನಾವು ದುಃಖ ಪಟ್ಟಷ್ಟು ಅದು ಹೆಚ್ಚಾಗ್ತಿದೆ ಹೊರತು ಕಮ್ಮಿ ಆಗಲ್ಲ. ಸೊ ನಾನು ಆಲ್ವೇಸ್ ಯಾವಾಗೂ ಖುಷಿಯಾಗಿರೋಕ್ಕೆ ಟ್ರೈ ಮಾಡ್ತೀನಿ, ನನ್ನ ಜೊತೆ ಇರೋರನ್ನೂ ಖುಷಿಯಾಗಿರೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಅವಳು ನನಗೆ ಜಾಯ್ಫುಲ್ ಪರ್ಸನ್ ಅಂತ ಬರೆದಿದ್ದಾಳೆ. ಆ್ಯಂಡ್ ಈ ಫೋಟೋ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ, ನಾನು ಜಂಪ್ ಮಾಡ್ತಾ ಇರೋ ಫೋಟೋ. ಅವಳ ಫೋಟೋನೂ ಅಷ್ಟೇ, ನನಗೆ ಗೊತ್ತಿಲ್ಲದಾಗೆ ನನ್ನ ಫೋಟೋ ನನ್ನ ಫೋನಲ್ಲಿ ಕಳಿಸ್ಕೊಂಡು ಅದು ಅದಕ್ಕೆ ರಿಲೇಟೆಡ್ ಆಗಿರೋ ಫೋಟೋ ಕೋಟ್ನೇ ಹಾಕಿದ್ದಾಳೆ. ಅದಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ ಕೊಡ್ತು. ಆ್ಯಂಡ್ ಇದು ಕೂಡ ಚೆನ್ನಾಗಿದೆ ಅಲ್ವಾ ಡಿಸೈನು. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ನಂದು ಫೋಟೋಸ್ ಹಾಕಿದ್ದಾಳೆ. ಇಲ್ಲಿ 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 ಇಲ್ಲೆಲ್ಲ ನಂದು ಫೋಟೋಸ್ ಹಾಕಿದ್ದಾಳೆ ನೋಡಿ. ಅವಾಗೆಲ್ಲ ಸಿಕ್ಕಾಪಟ್ಟೆ ಸಣ್ಣ ಇದೆ, ಇವಾಗ ದಪ್ಪ ಆಗಿದ್ದೀನಿ, ಮತ್ತೆ ಸಣ್ಣ ಆಗ್ತೀನಿ. ಇಲ್ಲಿ dear Mamatha, you have your own policy, your attitude, I like it very much. Everyone can't be like you, so keep it safe and be like you are ಅಂತ. ಅಂದರೆ ಅವಳು ನೀನೇ ನೀನು ಒಂಥರ, ಅವಳು ಯಾವಾಗಲೂ ಹೇಳ್ತಿರ್ತಾಳೆ ನಾನೇ ಒಂಥರ ಡಿಫ್ರೆಂಟ್ ಅಂತ.
ಯೂಸ್ವಲಿ ಹೌದು, ನಾನೊಂಥರ ಡಿಫ್ರೆಂಟ್ ಪರ್ಸನ್. ನಾನಂದರೆ ಏನಾದರೂ ಅನಿಸಿದರೆ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಈವನ್ ನಾನು ಹೋಟೆಲ್ಗೆ ಹೋದರೂ ಅಷ್ಟೇ, ನನಗೆ ಊಟ ಇಷ್ಟ ಆಗಿಲ್ವಾ, ಇದು ಚೆನ್ನಾಗಿರಲಿಲ್ಲ ಅಂತ ಅಲ್ಲೇ ಹೇಳಿ ಬಂದ್ಬಿಡ್ತೀನಿ. ಬಟ್ ನನ್ನ ಹಸ್ಬೆಂಡ್ ಆಗಲಿ ನನ್ನ ಫ್ರೆಂಡ್ಸ್ ಆಗಲಿ ಯಾರಾದರೂ ಏ ಪಾಪ ಡೈರೆಕ್ಟಾಗಿ ಮುಖೋಡ್ದಾಗ ಹೇಳಬೇಡ, ಅವ್ರಿಗೆ ಬೇಜಾರಾಗುತ್ತೆ, ಬಟ್ ಬೇಜಾರಾಗಲಿ ನೆಕ್ಸ್ಟ್ ಟೈಮ್ ಕರೆಕ್ಟ್ ಮಾಡ್ಕೊತಾರಲ್ಲ, ಆ ಥರ ಪಾಲಿಸಿ ನಂದು. ಆ್ಯಂಡ್ ನನಗೆ ಏನು ಅನಿಸುತ್ತೆ ಅದನ್ನ ನಾನು ಫಿಲ್ಟರ್ ಇಲ್ಲದೆ ಡೈರೆಕ್ಟಾಗಿ ಮಾತಾಡ್ತೀನಿ. ಅದರಿಂದ ಕೆಲವರಿಗೆ ಹರ್ಟ್ ಆಗುತ್ತೆ. ಬಟ್ ನಾನು ಮನಸ್ಸಲ್ಲಿ ಇಟ್ಕೊಂಡು ಹಿಂದೆ ಅವ್ರನ್ನ ದ್ವೇಷಿಸೋಕ್ಕಿಂತ ಡೈರೆಕ್ಟಾಗಿ ಅದನ್ನು ಹೇಳೋದು ಬೆಟರ್ ಅಂತ ನನ್ನ ಅನಿಸಿಕೆ. ಸೊ ನಾನು ಯಾವಾಗಲೂ ಆ ಥರನೇ ಮಾತಾಡ್ತೀನಿ. ಸೊ ಅವಳಿಗೆ ನಾನು ಮಾತಾಡೋ ರೀತಿ ಇಷ್ಟ, ನಾನು ಇರೋ ರೀತಿ ಇಷ್ಟ ಅಂತ ಹೇಳಿದ್ಲು. ನಂಗೆ ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು. Thank you Nandu. And ಇನ್ನೊಂದೇನೆಂದರೆ, ನನ್ನ ಹಸ್ಬೆಂಡ್ ಹೆಸರು ನಂದುನೇ, ಅವಳ ಹೆಸರು ನಂದು. ಇಲ್ಲಿ ನೋಡಿ, ಇಲ್ಲಿ ನಾನು ನಾನು ಅವಳು ಕಾಲೇಜ್ ಟೈಮಲ್ಲಿ ಈ ಥರ ಬುರ್ಕಾ ಹಾಕ್ಕೊಂಡು ಟ್ರೈ ಮಾಡಿದ್ವಿ ಯೂನಿಫಾರ್ಮಲ್ಲಿ. ಅದನ್ನು ಆ ಫೋಟೋನು ಹಾಕಿದ್ದಾಳೆ. ಆ್ಯಂಡ್ ಇಲ್ಲಿ ನೋಡೋಣ ಇರಿ, ಇಲ್ಲಿ ಏನು ಹಾಕಿದ್ದಾಳೆ ಅಂತ. Open me and I want to say something to you ಅಂತ ಇದೆ. ಸೊ ಇಲ್ಲಿ ನೋಡಿ, ಇಲ್ಲಿನೂ ಒಂದು ಫೋಟೋ ಹಾಕಿದ್ದಾಳೆ. ಇದು ನಾನು ಸ್ನೋ ಸಿಟಿಗೆ ಹೋಗಿದ್ದು ಬೇಕಾದ್ರೆ ತೆಗೆಸ್ಕೊಂಡಿದ್ದು. ಆ್ಯಂಡ್ ಏನು ಬರೆದಿದ್ದಾಳೆ ನೋಡೋಣ ಬನ್ನಿ. A very simple, lovable, kindful girl. Time I spend with you in months, it's very good memory ma'am. ಅಂದರೆ ಜಸ್ಟ್ ತ್ರೀ ಮಂತ್ಸಲ್ಲಿ ಅವಳು ನನಗೆ ತುಂಬ ಕ್ಲೋಸ್ ಆಗಿದ್ಲು. ಅಷ್ಟು ಬೇಗ ನನಗೆ ಯಾರೂ ಕ್ಲೋಸ್ ಆಗಲ್ಲ. ಯೂಸ್ವಲಿ ನಾನು ಅಟ್ಲೀಸ್ಟ್ ಒನ್ ಇಯರ್ ತೊಗೊತೀನಿ, ಅಂದರೆ ಮಾತಾಡ್ತೀನಿ. ಬಟ್ ತುಂಬ ನನ್ನ ಮನಸ್ಸಿಗೆ ಹತ್ರವಾಗಿರೋ ಇವಳು ಕೂಡ ನನಗೆ ಒಬ್ಬಳು ಒಳ್ಳೆ ಫ್ರೆಂಡ್, ನನ್ನ ಮನಸ್ಸಿಗೆ ಹತ್ರವಾಗಿರೋ ಫ್ರೆಂಡ್. ಅಷ್ಟು ಬೇಗ ಹತ್ರ ಆಗೋಕ್ಕೆ ಆಗಿದ್ದಾಳೆ ಅಂದರೆ ಅವಳು ಆಲ್ಮೋಸ್ಟ್ ನಂದೇ ಥರ ಕ್ಯಾಟಗರಿ. ಆ್ಯಂಡ್ ಇಲ್ಲಿ ಇದು ಕೂಡ ನಂದು ಒಂದು ಫೋಟೋ ಹಾಕಿದ್ದಾಳೆ, ಅದು ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲೇನೋ ಬರ್ದಿದ್ದಾಳೆ ನೋಡಿ, you are like a gem and very precious, but sometimes you are getting angry, so please avoid it, otherwise it breaks you. ಕೆಲವೊಂದು ಸರಿ ನೀನು ತುಂಬ ಕೋಪ ಮಾಡ್ಕೊತೀಯ, ಅದನ್ನು ಅವಾಯ್ಡ್ ಮಾಡು, ಅದರಿಂದ ನಿನಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಬರೆದಿದ್ದಾಳೆ. ಅದನ್ನ ನನಗೆ ತುಂಬ ಜನ ಹೇಳಿದ್ದಾರೆ. ಸೊ ನಾನಿವಾಗ ಆಲ್ಮೋಸ್ಟ್ ನನ್ನ ಪಾಪು ಆದಮೇಲಂತೂ ಕೋಪನ ತುಂಬ ಕಂಟ್ರೋಲ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅಷ್ಟೊಂದು ಕೋಪ ಮಾಡ್ಕೊಳ್ಳಲ್ಲ. ಬಟ್ ಅದೇನೋ ಗೊತ್ತಿಲ್ಲ ನನಗೆ, ಸಡನ್ಲಿ ರಿಯಾಕ್ಟ್ ಮಾಡಿಬಿಡ್ತೀನಿ ಏನಾದರೂ ಅನಿಸಿದರೆ, ಅದೇನು ಮಾಡೋಕ್ಕಾಗಲ್ಲ, ಕೆಲವೊಬ್ರಿಗೆ ಹಂಗಿರುತ್ತೆ. ಆ್ಯಂಡ್ ಇಲ್ಲೇನಿದೆ ನೋಡೋಣ ಬನ್ನಿ. ಇವಳು ಈ ಥರ ಲಿಟಲ್ ಥಿಂಗ್ಸ್ ಈ ಥರ ಓಪನ್ ಮಾಡೋದು, ಕಟ್ಟೋದೆಲ್ಲ ಮಾಡಿರೋದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಲ್ಲಿ ನೋಡೋಣ ಬನ್ನಿ, ಇಲ್ಲಿ ಏನು ಬರೆದಿದ್ದಾಳೆ ಅಂತ ನೋಡೋಣ. ಸೊ ಬಿಚ್ಚಬೇಕು, ಸೊ ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ನಂದು ಆ್ಯಕ್ಚುಲಿ ನನಗೆ ತುಂಬ ಒಳ್ಳೆ ಫ್ರೆಂಡ್, ನನಗೆ ಬಿ ಎಡಲ್ಲಿ ಸಿಕ್ಕಿದ್ದು. ನನಗೆ ಕೆಲವೊಂದು ಸರಿ ಕೆಲವೊಂದು ನಾನು ಮಾಸ್ಟರ್ ಮಾಡಬೇಕಾದ್ರೆ ನನಗೆ ಒಬ್ಬರು ಫ್ರೆಂಡ್ ಹೇಳಿದರು, ನಿನಗೆ ಬಿ ಎಡಲ್ಲಿ ತುಂಬ ಪ್ರಾಮಿಸಿಂಗ್ ಫ್ರೆಂಡ್ಸ್ ಸಿಗ್ತಾರೆ. ನಾನು ಎಮ್ ಎಸ್ ಸಿ ಮುಗಿಸಿ ಬಿ ಎಡ್ಗೆ ಹೋಗ್ಬೇಕಾದ್ರೆ ತುಂಬ ಟೆನ್ಸ್ ಆಗಿದೆ, ಅಲ್ಲಿ ಯಾವ ಥರ ಇರ್ತಾರೆ ಏನೋ ಅಂತ. ಆವಾಗ ಅವ್ರು ನನಗೆ ಹೇಳಿದರು, ನಿನಗೆ ಏನೂ ಯೋಚನೆ ಮಾಡಬೇಡ, ನಿನಗೆ ಒಳ್ಳೆ ಫ್ರೆಂಡ್ಸ್ ಸಿಗ್ತಾರೆ, ತುಂಬ ಪ್ರಾಮಿಸಿಂಗ್ ಫ್ರೆಂಡ್ಸ್ ಸಿಗ್ತಾರೆ ಅಂತ. ಅದೇ ಥರ ನನಗೆ ನಂದು ಸಿಕ್ಕಿದ್ಲು. ಅವ್ರು ಹೇಳಿದ ಮಾತು ನಿಜ ಅನ್ನಿಸ್ತು. ಸೊ ಇಲ್ಲಿ ನೋಡಿ, I love you Mamata ಅಂತ ಈ ಥರ ಬರೆದಿದ್ದಾಳೆ. ತುಂಬ ಚೆನ್ನಾಗಿದೆ ಅಲ್ವಾ?
ಆ್ಯಂಡ್ ಈ ಕಡೆ ಏನಿದೆ ನೋಡೋಣ ಬನ್ನಿ. ಸೊ ಇವಾಗೂ ಅಷ್ಟೇ ನಾವು ಡೈಲಿ ಫೋನ್ ಮಾಡದೇ ಇರ್ಬೋದು, ಬಟ್ ನಂದು ಅವಳದು ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಅವಳು ನನ್ನ ಥರ ಟೈಪ್, ಲೈಫ್ನ ತುಂಬ ಎಂಜಾಯ್ ಮಾಡಬೇಕು, ಇರೋ ಟೈಮಲ್ಲಿ ಚೆನ್ನಾಗಿರಬೇಕು, ಆ ಥರ ನಾನು ಈ ಥರ ಥಿಂಕ್ ಮಾಡ್ತೀನಿ, ಅವಳು ಅದೇ ಥರ ಥಿಂಕ್ ಮಾಡ್ತಾಳೆ. ಆ್ಯಂಡ್ ಇಲ್ಲಿ ನೋಡಿ, the card is full by heart mummy, it shows my heart beats how towards your our friendship ಅಂತ. ನಿಜವಾಗ್ಲೂ ಈ ಲೈನ್ಸು ಕರೆಕ್ಟಾಗಿದೆ. ಈ ಕಾರ್ಡು ನೀನು ನನ್ನ ಮೇಲೆ ಎಷ್ಟು ಲವ್ ಇಟ್ಕೊಂಡಿದ್ಯಾ ಅಂತ ತೋರಿಸುತ್ತೆ. Thank you ನಂದು, ಎಷ್ಟು thanks ಹೇಳಿದ್ರು ಸಾಲಲ್ಲ. ನನಗೆ ಇಷ್ಟ ಆಗಂತ ಈ ಥರ ಗಿಫ್ಟ್ ಕೊಟ್ಟಿದ್ದೆ. ಮೇ ಬಿ ನೀನು ತುಂಬ ಎಕ್ಸ್ಪೆನ್ಸಿವ್ ಗಿಫ್ಟ್ ಕೊಟ್ಟಿದ್ರು ನನಗೆ ಇಷ್ಟೊಂದು ಖುಷಿ ಕೊಡ್ತಿರ್ಲಿಲ್ಲ ಅನಿಸುತ್ತೆ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ನಂದು ಫೋಟೋ ಹಾಕಿದ್ದಾಳೆ. ಇದು ಇಲ್ಲಿ ನೋಡೋಣ ಬನ್ನಿ ಏನು ಬೇಡ. Sometimes I felt we both have have same similar characteristics and hobbies. I can say I like shopping. So ನನಗೂ ಶಾಪಿಂಗ್ ಇಷ್ಟ, ಅವಳಿಗೂ ಶಾಪಿಂಗ್ ಇಷ್ಟ. ಆ ಥರ ನಮಗಿಬ್ರಿಗೂ ಇಷ್ಟ, ಸೇಮ್ ಮೈಂಡ್ಸೆಟ್ ಇದೆ ಅಂತ. And we both are love to travelling and mainly spend time with friends. ಅಂದರೆ ನಾವು ಇಬ್ಬರು ಯಾವಾಗೂ ಫ್ರೆಂಡ್ಸ್ ಜೊತೆ ಇರೋಕೆ ಖುಷಿ ಪಡ್ತೀವಿ. ಇದು ನೋಡಿ, ನಾನು ಹಾಸ್ಟೆಲ್ಲು ಹಾಸ್ಟೆಲ್ಸಲ್ಲಿ ವೆಕೇಟ್ ಮಾಡಬೇಕಾಗಿರೋದೆ, ಹಾಸಿಗೆ ಎಲ್ಲ ಹೊತ್ಕೊಂಡು ಹೋಗ್ತಾ ಇರೋದು. ಈ ಫೋಟೋನೂ ಹಾಕಿದ್ದಾಳೆ. ಸೊ ಫೋಟೋಸು ಅಷ್ಟೇ ತುಂಬ ಚೆನ್ನಾಗಿರೋದು ಹಾಕಿದ್ದಾಳೆ. ಆ್ಯಂಡ್ ಇಲ್ಲಿ ನೋಡಿ, ಇದು ಕೂಡ ಎಷ್ಟು ಚೆನ್ನಾಗಿದೆ. ಇಲ್ಲಿ ನನ್ನ ಫೋಟೋ ಹಾಕ್ಬಿಟ್ಟು ಫ್ರೆಂಡ್ ಅಂತ ಈ ಥರ ಹಾರ್ಟಲ್ಲಿ ಮಾಡಿದ್ದಾಳೆ. ನೋಡಿ ಎಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಈ ಥರ ನೋಡಿದ್ರೆ ಇಲ್ಲಿ ಕ್ಯೂಟ್ ಲೇಡಿ ಅಂತ ಹಾಕಿದ್ದಾಳೆ. ನಾನು ಲಾಸ್ಟ್ ಪೇಜ್ ಇಲ್ಲಿ ನೋಡಿ, ಎಷ್ಟು ಚೆಂದ ಇದೆ ಇದು. Finally I wants to say thanks for coming in my life as a good friend for always. Once again happy birthday. And ನಂದು ಮಮ್ಮಿ, ನನ್ನ ನಂದಿನಿ ಮಮತಾ ಅಂತ ಬರೆದಿದ್ದಾಳೆ. ಸೊ ಈ ಗಿಫ್ಟ್ ಅಂತೂ ನನಗೆ ತುಂಬ ಇಷ್ಟವಾದ ಗಿಫ್ಟ್ ಅಂತಲೇ ಹೇಳ್ಬೋದು. Thank you Nandu, love you so much. ಈ ಗಿಫ್ಟ್ ಕೊಟ್ಟಿದ್ದಕ್ಕೆ ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ, ಲವ್ you. And ಇನ್ನೊಂದು ಮತ್ತು ಇನ್ನೊಂದು ಸ್ವಲ್ಪ ಗಿಫ್ಟ್ಸ್ ಇದೆ, ಅದನ್ನು ನೋಡೋಣ ಬನ್ನಿ ಹ್ಯಾಂಡ್ ರಿಟನ್. ಸೊ ಇಲ್ಲಿ ನೋಡಿ, ಇದು ನಂದು ಫ್ರೆಂಡ್ ಪೂಜಾ ಕೊಟ್ಟಿದ್ದು ನನಗೆ. ಈ ಗಿಫ್ಟ್ ಬಂದು ನನ್ನ ಫ್ರೆಂಡ್ ಪೂಜಾ ನಾನು ಡಿಗ್ರಿ ಮಾಡಬೇಕಂದ್ರೆ ನನ್ನ ಬರ್ಡೇ ಟೈಮಲ್ಲಿ ಕೊಟ್ಟಿದ್ದು. ಇಲ್ಲಿ ನೋಡಿ, ಇಲ್ಲಿ ನವಿಲು ಗರಿ ಹಾಕಿದ್ದಾಳೆ. ಆ್ಯಂಡ್ ಇಲ್ಲಿ ನೋಡಿ, ಹ್ಯಾಪಿ ಬ I this is Poo and I wish you happy birthday ಅಂತ ಬರ್ದ್ಬಿಟ್ಟು ಇದು ನನ್ನ ಬರ್ಡೇಗೆ ಕೊಟ್ಟಿದ್ದು. ಫಾರ್ you ಅಂತೆಲ್ಲ ಬರ್ದು ಮೈ ಸ್ವೀಟಿ ಆರ್ಟ್ ಅಂತೆಲ್ಲ ಬರೆದಿದ್ದಾಳೆ, ಹ್ಯಾಪಿ ಬರ್ಡೇ ಅಂತ ಬರೆದಿದ್ದಾಳೆ. ಇಲ್ಲಿ ಹ್ಯಾಪಿ ಬರ್ಡೇ ಮಮತಾ ಅಂತ ಬರೆದ್ಬಿಟ್ಟು ಇಲ್ಲಿ ಅವಳದು ನಂದು ಫೋಟೋ ಹಾಕಿದ್ದಾಳೆ. ಇಲ್ಲಿ ನೋಡಿ, ನಂದು ಡಿಗ್ರಿ ಟೈಮಲ್ಲಿ ನಾನು ಪೂಜಾ ಹಲ್ವ, ನಾ ಅವಳು ಹುಸ್ಕೂರು, ನಮ್ಮೂರು ಹುಸ್ಕೂರು ಪಕ್ಕದೂರು ಅಪ್ಪಾಜಿ ಅಂತ. ನಾನು ಅವಳು ಯಾವಾಗೂ ಬಸ್ಸಲ್ಲಿ ಜೊತೆಲೇ ಹೋಗ್ತಿದ್ವಿ. ಅವಳು ನನ್ನ ಸೀಟ್ ಇಟ್ಕೊತಿದ್ಲು, ನಾನು ಅವಳ ಸೀಟ್ ಇಟ್ಕೊಂಡಿದ್ದೆ. ನಾವು ಯಾವಾಗೂ ಜೊತೆಲೇ ಕಾಲೇಜಿಗೆ, ನಮ್ಮ ಕಾಲೇಜ್ ಬಂದು ಭಾರತಿ ಕಾಲೇಜು. ಸೊ ನಾವು ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ನಡಿಬೇಕಿತ್ತು. ಸೊ ನಾವು ಯಾವಾಗೂ ಒಟ್ಟಿಗೆ ನಡ್ಕೊಂಡು ಹೋಗ್ತಿದ್ವಿ, ಯಾವಾಗೂ ಒಟ್ಟಿಗೆ ಹೋಗ್ತಿದ್ವಿ, ಒಟ್ಟಿಗೆ ಬರ್ತಿದ್ವಿ. ಆ್ಯಂಡ್ ಡಿಗ್ರಿ ಟೈಮಲ್ಲಿ ನಂದು ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ನಾವು ಐದು ಜನ ಗ್ಯಾಂಗ್ ಇದ್ವಿ. ನಾನು ಇವಾಗ ಸದ್ಯಕ್ಕೆ ನಾಲ್ಕು ಜನ ಇದ್ದೀವಿ. ನಾವೆಲ್ಲರೂ ತುಂಬ ಕ್ಲೋಸ್. ಇವಾಗೂ ಕೂಡ ಅದೇ ಬಾಂಡಿಂಗ್ ಇದೆ. ನಮ್ಮ ಮಗಾಸ್ ಟೀಮ್ ಅಂತಲೇ ಹೇಳ್ಬೋದು ಅದನ್ನ, ನಾವು ಮಗಾಸ್ ಅಂತಲೇ ಕರೆಯೋದು. ಸೊ ಇಲ್ಲಿ ನೋಡಿ, ಅವಳು ಬರೆದಿದ್ದಾಳೆ, hi dear my dear, wish you happy birthday, May God bless birthday wishes ಎಲ್ಲ ಬರೆದಿದ್ದಾಳೆ. ಸೊ ಇಲ್ಲಿ ನೋಡಿ, from Pooja and P S M N ಅಂದರೆ ಪೂಜಾ, ಸೌಂದರ್ಯ, ಮಮತಾ, ಅನುಷಾ ಆ್ಯಂಡ್ ನಾಗಮಣಿ ಅಂತ. ಆಮೇಲೆ ಅನುಷಾ ಅವಳು ಮದುವೆ ಆಗಿ ಅವಳು ಸೆಪ್ರೇಟ್ ಆದಳು. ಬಟ್ ಇವಾಗೂ ಟಚಲ್ಲಿದ್ದಾಳೆ, ಬಟ್ ಅಷ್ಟೊಂದು ಕ್ಲೋಸ್ ಇಲ್ಲ. ಬಟ್ ನಾವು ನಾಲ್ಕು ಜನ ಅಂತೂ ಫೋರ್ ಸ್ಟಾರ್ಸ್ ಅಂತಲೇ ನಾವು ಇಟ್ಕೊಬಿಟ್ಟಿದ್ದೀವಿ ನಮ್ಮ ಗ್ರೂಪ್ ನೇಮ್ನ. ನಾವು ಯಾವಾಗಲೂ ಮಾತಾಡದೇ ಇರ್ಬೋದು, ಬಟ್ ನಮ್ಮ ಬಾಂಡಿಂಗ್ ಅಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಇವಾಗ ಇಬ್ಬರು ಸದ್ಯಕ್ಕೆ ಮದುವೆ ಆಗಿದೆ, ಇನ್ನಿಬ್ಬರು ವೆಯ್ಟಿಂಗಲ್ಲಿದ್ದಾರೆ. ಅವ್ರದ್ದು ಬೇಗ ಮದುವೆ ಆಗಲಿ, ನಾವು ಬೇಗ ಮದುವೆಲಿ ಹೋಗಿ ಎಂಜಾಯ್ ಮಾಡೋಣ ಅಂತ ನಾವು ಅವ್ರಿಗೆ ಯಾವಾಗಲೂ ಹೇಳ್ತಾ ಇರ್ತೀವಿ, ಬೇಗ ಮದುವೆ ಆಗ್ರೆ, ಬೇಗ ಮದುವೆ ಆಗ್ರೆ, ನಮ್ಮ ಗಾಲೆ ಮಗು ಆಯಿತು ಇಬ್ರಿಗೆ, <laughs> ನೀವೇನೋ ಮದುವೆ ಆಗಿಲ್ಲ ಅಂತ. ಅವರಂತಾರೆ, ನೀವು ಲವ್ ಮಾಡಿ ಮದುವೆ ಆಗ್ಬಿಟ್ರಿ, ನಾವೇನು ಮಾಡೋಣ ಅಂತ. ಸೊ ಈ ಗಿಫ್ಟ್ ಕೂಡ ನನಗೆ ತುಂಬ ಇಷ್ಟವಾದ ಗಿಫ್ಟು. ನನ್ನ ಬರ್ಡೇಲೇ ಬಂದಿದ್ದಿದ್ದು ಇದೂ. ನನ್ನ ಬರ್ಡೇಗೋಸ್ಕರ ಇಷ್ಟು ಎಫರ್ಟ್ ಹಾಕಿ ಬರೆದಿದ್ದಕ್ಕೆ thank you ಪೂ, ಈ ಗಿಫ್ಟ್ ಕೊಟ್ಟಿದ್ದಕ್ಕೆ ನನಗೆ. ಆ್ಯಂಡ್ ನೆಕ್ಸ್ಟ್ ಇದು ನಂದು ಬಿ ಎಡ್ ಟೈಮಲ್ಲಿ ನಾವು ಸ್ಕೂಲ್ಸ್ಗೆ ಹೋಗ್ತೀವಲ್ವ ಟ್ರೈನಿಂಗ್ ಟೀಚಿಂಗಿಗೆ, ಟೀಚರ್ ಟ್ರೈನಿಂಗ್ಗೆ. ಸೊ ಆವಾಗ ಸ್ಟೂಡೆಂಟ್ಸ್ ಕೊಟ್ಟಿರೋದು. ಇಲ್ಲಿ ನೋಡಿ ಅವ್ರು ಎಷ್ಟು ಚೆಂದ ಮಾಡಿದ್ದಾರೆ, ಬೆಸ್ಟ್ ಮಮತಾ ಮ್ಯಾಮ್ ಅಂತ ಹಾಕ್ಬಿಟ್ಟು. ಸೊ ಇಲ್ಲಿ ಒಳಗಡೆ ಈ ಥರ ವಿಶ್ ಟು ಅಂತ ಹಾಕಿ ಈ ಥರ best and very good person, very good friend Mamata ma'am ಅಂತ ಬರ್ದು ಇಲ್ಲಿ ಒಳಗಡೆ ನೋಡಿ, you are a very good teacher, very good mentor, best pictures, I miss you ma'am, you are one of the best teacher, friend and mentor in my life, all the best your from Vijetha. So Vijetha ಅನ್ನೋ ಸ್ಟೂಡೆಂಟ್ ಇದನ್ನ ನನಗೆ ಕೊಟ್ಟಿದ್ದು. ನಾನು ಅವರಿಗೆ ಮ್ಯಾಥ್ಸ್ ಟೀಚ್ ಮಾಡ್ತಿದ್ದೆ ಆವಾಗ. ಸ್ಟೂಡೆಂಟ್ಸಿಂದ ಈ ಥರ ಗಿಫ್ಟ್ ಬಂದರೆ ಅಂತೂ ನಾವು ಟೀಚರ್ ಆಗಿದ್ದಕ್ಕೂ ಸಾರ್ಥಕ ಅಂತ ಅನಿಸ್ಬಿಡುತ್ತೆ. So thank you Vijetha. And next ಬಂದು ಇದು ಕೂಡ ನನಗೆ ಒಂದು ಸ್ಟೂಡೆಂಟ್ಸ್ ಕೊಟ್ಟಿದ್ದು, to Mamata ma'am, love you ma'am ಅಂತ ಈ ಥರ ಗ್ರೀಟಿಂಗ್ ಕಾರ್ಡ್. ಮಕ್ಕಳಂದರೆ ಹೀಗೆ ಅಲ್ವಾ, ಸೊ ಈ ಥರ ಮಾಡಿ ಇಲ್ಲಿ ಕೂಡ ಅವಳು ಎಲ್ಲ ಬರೆದು ಕೊಟ್ಟಿದ್ದಾಳೆ. ಸೊ ನನಗೂ ಕೂಡ ಈ ಥರ ಗಿಫ್ಟ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಇದು ಬಂದು ನನ್ನ ತಮ್ಮ ಮತ್ತು ತಂಗಿ, ನನ್ನ ಆಂಟಿ ಮಕ್ಕಳು, ನನ್ನ ಬರ್ಡೇಯಲ್ಲಿ ಬರೆದು ಕೊಟ್ಟಿದ್ದಾರೆ. ನಿನ್ನ ಪ್ರೀತಿಯ ಮ ತಂಗಿ ಮತ್ತು ತಮ್ಮ, ನಾವು ಇಬ್ಬರು ನಿನ್ನ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸುತ್ತೇವೆ. ಚೆನ್ನಾಗಿದ್ದೀಯಾ ಅಕ್ಕ, ನಿನ್ನ ಪ್ರೀತಿಯ ತಂಗಿ, ನೀನು ಚೆನ್ನಾಗಿ ಇರು, ನೀನು ನೂರು ಕಾಲ ಸುಖ. ಅವರು ಆವಾಗ ಚಿಕ್ಕವರು. ಸೊ ಈ ಥರ ಬರ್ಕೊಟ್ಟಿದ್ದೊಂದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಆವಾಗೂ ಕೂಡ. ಆ್ಯಂಡ್ ಇನ್ನೂ ಒಂದು ಗಿಫ್ಟ್ಸ್ ಅಂದರೆ ಇದು ನೋಡಿ, ನಂದು ಕಾಲೇಜ್ ಟೈಮಲ್ಲಿ ನನ್ನ ಫ್ರೆಂಡು ನನಗೆ ಬೋಂಡು ಅಂತ ಸುಮ್ಮನೆ ಯಾವಾಗೆಲ್ಲ ಲೆಕ್ಚರ್ ಪಾಠ ಮಾಡಬೇಕಂದ್ರೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಇದರಲ್ಲಿ ಬುಕ್ಸಲ್ಲಿ ಬರ್ಕೊತಿದ್ವಲ್ಲ ಆ ಥರ ಬರ್ದಿರೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾನು ಡುಮ್ಮಿ ಅಂತ ಈ ಥರ ಬರ್ದಿರೋದು ಅವರು.
ಆ್ಯಂಡ್ ಇದು ನಮ್ಮ ಪೂಜಾ ಯಾವಾಗ ಅವಾಗ ಅವಾಗ ಈ ಥರ ಶೀಟ್ಸಲ್ಲೆಲ್ಲ ಬರ್ಕೊತಿದ್ಲು. ಸೊ ಇದು ಪೂಜಾ ಬರ್ತಿರೋದು. ಆ್ಯಂಡ್ ಇದು ನಂದು ಫ್ಯಾನ್ ಬಂದು, ಅಂದರೆ ಅವಳು ನನ್ನ ನನ್ನ ನನಗೆ ಅವಳು ಫ್ಯಾನ್ ಅಂತ ಹೇಳ್ತಿದ್ಲು ಯಾವಾಗಲೂ, ನಾನೇನು ಫ್ಯಾನ್ ಫ್ಯಾನ್ ಅಂತ. ಸೊ ಅವಳ ಹೆಸರು ಚಿತ್ರ ಅಂತ. ಸೊ ಅವಳು ನನಗೆ ಈ ಥರ ದೋಣಿ ಮಾಡಿಕೊಟ್ಬಿಟ್ಟು ಅದರಲ್ಲಿ ಚಿತ್ರ, ಮಮ್ಮಿಯು ಚಿತ್ರ ಅಂತೆಲ್ಲ ಬರ್ಕೊಟ್ಟಿದ್ದಾಳೆ. ಆ್ಯಂಡ್ ಇದು ಬಂದು ನನ್ನ ಫ್ರೆಂಡು. ಇದು ಕಾಲೇಜ್ ಟೈಮಲ್ಲಿ ನಾನು ಇದೆಲ್ಲ ಹರಿದು ಇಟ್ಕೊಂಡಿದ್ದೀನಿ ಪೇಜಸ್ಸು, ಯಾವ ಥರ ಫ್ರೆಂಡ್ಸ್ ಎಲ್ಲ ಹಿಂಗೆ ಈ ಥರ ಬರೀತಿದ್ರಲ್ವ ಅದೆಲ್ಲನೂ. ಆ್ಯಂಡ್ ಇದು ನಮ್ಮ ಪೂಜೆ ಯಾವಾಗೂ ಬರೀತಿದ್ಲು. ಆ್ಯಂಡ್ ಇದು ನಮ್ಮ ಜೂನಿಯರ್ಸು ಸೆಂಡ್ ಆಫ್ ಕೊಡುವಾಗ ಮಮತಾ, ಮಮತಾ ಮೀನ್ಸ್ ಅಫೆಕ್ಷನ್, ಪ್ರೀತಿ, ಮದರ್ಲಿ ಲವ್, ಇನ್ನೋಸೆಂಟ್ ಅಂತ ಇದೆ. ಹೌದಾ, ನಾನು ಇನ್ನೋಸೆಂಟಾ? ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಬಂದು ಇದು ಇದು ನನ್ನ ಫ್ರೆಂಡ್ ನಿಶ್ಚಿತಾ ಅಂತ, ನಂದು ಮಾಸ್ಟರ್ಸ್ ಫ್ರೆಂಡ್. ಅವಳು ನನಗೆ ಇದು ಪೇಂಟಿಂಗ್ ಮಾಡಿಕೊಟ್ಟಿದ್ದು, ತುಂಬ ಚೆನ್ನಾಗಿದೆ ಅಲ್ವಾ. ಸೊ ಇದು ಕೂಡ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಇದು ಆ್ಯಕ್ಚುಲಿ ನೆನಪು ಅಂತ ಇರೋದು ನೋಡಿ, ಕಾಣಿಸ್ತಿದ್ಯಾ? So N E N A P U ಅಂತ. ಸೊ ಇದು ಕೂಡ ನನ್ನ ಫ್ರೆಂಡ್ ಮಾಡಿಕೊಟ್ಟಿದ್ದು. ಸೊ ಇದು ನನಗೆ ತುಂಬ ಇಷ್ಟ ಆಯಿತು. ನನ್ನನ್ನು ನಾನು ನನ್ನ ನೇಮ್ ಬಂದು ಇನ್ನೊಂದು ನೇಮ್ ನಾನು ನನ್ನ ಕರೆಯೋದು ಎಲ್ಲರೂ ನೆನಪು ಅಂತ. ಸೊ ಅದನ್ನು ಈ ಥರ ಡ್ರಾ ಮಾಡಿಕೊಟ್ಟಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಅದಕ್ಕೋಸ್ಕರ ಇದನ್ನು ನಾನು ಫ್ರೇಮ್ ಮಾಡಿ ಇಟ್ಕೊಂಡಿದ್ದೀನಿ, ನನ್ನ ನೇಮ್ ಅಲ್ವಾ. ಆ್ಯಂಡ್ ಈ ಡ್ರಾಯಿಂಗ್ ತುಂಬ ಚೆನ್ನಾಗಿದೆ ಅಂತ ಫ್ರೇಮ್ ಮಾಡಿಸಿಟ್ಟಿದ್ದೀನಿ. ಸೊ ಈ ಗಿಫ್ಟ್ ಗಿಫ್ಟ್ ಕೂಡ ನನಗೆ ತುಂಬ ಇಷ್ಟ ಈ ಡ್ರಾಯಿಂಗು. ನನ್ನ ಅಕ್ಕನ ಮಗಳು ನನಗೆ ಈ ಥರ ಬರ್ಕೊಟ್ಟಿದ್ದಾರೆ, my dear ಚಿಕ್ಕಿ ಅಂತ ಬರೆದು ಇಲ್ಲಿ ಮದರು ಮತ್ತು ಪಾಪು ಇಲ್ಲಿ ಕೈಯಲ್ಲಿ ಕಾಲಿಟ್ಕೊಂಡಿರೋದು. ಇದು ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವಳು ಜಸ್ಟ್ ಅವಳು ಇವಾಗ ಸಿಕ್ಸ್ ಸ್ಟ್ಯಾಂಡರ್ಡು. ಸೊ ಅವಳು ನನಗೆ ಈ ಥರ ಬರ್ದು ಕೊಟ್ಟಿರೋದು ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಈಗೆಲ್ಲ ಗೊತ್ತು ನನಗೆ ಊರಲ್ಲಿ ಫ್ರೆಂಡ್ಸ್ ಇದ್ದಾರೆ ಅಂತ. ಸೊ ಅವರು ಈ ಲೆಟರೆಲ್ಲ ಬರ್ಕೊಟ್ಟಿರೋದು. ಆವಾಗವಾಗ ನಾವು ಮುನ್ಸ್ಕೊತಿದ್ವಿ, ಜಗಳ ಆಡ್ಕೊತಿದ್ವಿ. ಸೊ ಆವಾಗ ಅವರು ಆಂಟಿ ಬಂದಾಗ ಊರಿಗೆ ಈ ಲೆಟರ್ ಥರ ಎಲ್ಲ ಕೊಟ್ಟು ಕಳ್ಸೋರು. ಯಾವ ಮೆಮೊರೀಸ್ ಅಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ ಇನ್ನೊಂದು ಇನ್ನೊಂದು ಖುಷಿ ಅಂದರೆ ನನಗೆ ನನ್ನ ಹಸ್ಬೆಂಡ್ ಕೂಡ ನನಗೆ ಫಸ್ಟ್ ಟೈಮ್ ಒಂದು ಲವ್ ಲೆಟರ್ ಕೊಟ್ಟಿದ್ದರು, ನಾವು ಲವ್ ಮಾಡಬೇಕಂದ್ರೆ. ಸೊ ಟೂ ಟೈಮ್ ಕೊಟ್ಟಿದ್ದರು ಅವರು. ಸೊ ಆ ಲವ್ ಲೆಟರ್ ಆ್ಯಕ್ಚುಲಿ ಹಸ್ಬೆಂಡ್ ಮನೇಲಿದೆ. ಸೊ ಅಲ್ಲಿಗೆ ಹೋದಾಗ ನಾನು ಆ್ಯಕ್ಚುಲಿ ನಮ್ಮದು ಲವ್ ಸ್ಟೋರಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿ ಹೋದ್ಮೇಲೆ ಅದನ್ನು ಮಾಡಬೇಕಂದ್ರೆ ಅದು ಲೆಟರನ್ನು ನಿಮಗೆ ತೋರಿಸ್ತೀನಿ. ಅದಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ. ಅವ್ರು ನನಗೆ ಇದುವರೆಗೂ ತುಂಬ ಗಿಫ್ಟ್ಸ್ ಕೊಟ್ಟಿದ್ದಾರೆ, ಬಟ್ ಆ ಲೆಟರು ನನಗೆ ತುಂಬ ಪ್ರೀಸಿಯಸ್. ಅವ್ರು ಬರೆದಿರೋದು ಅವರಿಗೆ ಅಷ್ಟೊಂದು ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ, ಬಟ್ ಆದರೂ ಅವರು ನನಗೆ ಇಷ್ಟ ಅಂತ ಲೆಟರ್ ಬರ್ಕೊಟ್ಟಿದ್ರು. ಅದಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಅದು ಲೆಟರು. ಆ್ಯಂಡ್ ಈ ಗಿಫ್ಟ್ಸ್ ಎಲ್ಲ ನಿಮಗೂ ಇಷ್ಟ ಆದರೆ, ನಿಮಗೂ ಏನಾದರೂ ಈ ಥರ ನನ್ನ ಥರನೇ ಚಿಕ್ಕ ಚಿಕ್ಕ ವಿಷಯಕ್ಕೆ ಖುಷಿ ಆಗೋದಾದರೆ, ಚಿಕ್ಕ ಚಿಕ್ಕ ಹುಡುಗರಿಗೂ ನೀವು ಕುಣಿದಾಡೋದಾದರೆ, ಸೊ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you guys. So next ವಿಡಿಯೋದಲ್ಲಿ ಸಿಗ್ತೀನಿ. Love you all.